ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಭಾಷೆ ಅಂದ್ರೆ ಏನು? ನಾವು ದಿನ ಬಳಸೋ ಈ ಪದಗಳು, ವಾಕ್ಯಗಳು, ಇವು ಕೇವಲ ನಮ್ಮ ಯೋಚನೆಗಳನ್ನ ಇನ್ನೊಬ್ರಿಗೆ ತಲುಪಿಸೋ ಒಂದು ಸಾಧನನಾ ಅಷ್ಟೇನಾ? ಅಥವಾ ಅದಕ್ಕೂ ಮಿಗಿಲಾದ ಇನ್ನೂ ಆಳವಾದ ಏನಾದ್ರೂ ಅರ್ಥ ಇದೆಯಾ? ಹಾಗಾದ್ರೆ ಒಂದು ಭಾಷೆ ಕೇವಲ ಮಾತಾಡೋಕೆ ಇರೋ ಸಾಧನ ಆಗಿರದೆ ಒಂದು ಇಡೀ ನಾಗರಿಕತೆಯ ಆತ್ಮವನ್ನೇ ತನ್ನೊಳಗೆ ಇಟ್ಕೊಂಡಿರೋ ಒಂದು ಪವಿತ್ರ ಕಳಶದ ಹಾಗೆ ಇರೋಕೆ ಸಾಧ್ಯನಾ? ಸಾವಿರಾರು ವರ್ಷಗಳ ಜ್ಞಾನ, ಸಂಸ್ಕೃತಿ, ಮೌಲ್ಯಗಳು ಇದೆಲ್ಲವನ್ನು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಹೊತ್ತು ಸಾಗಿಸೋ ನೌಕೆ ಆಗ್ಬೋದಾ? ಸಂಸ್ಕೃತದ ವಿಷಯಕ್ಕೆ ಬಂದಾಗ ಈ ಪ್ರಶ್ನೆಗೆ ಉತ್ತರ ಹುಡ್ಕೋದು ತುಂಬಾನೇ ಮುಖ್ಯ ಆಗುತ್ತೆ. ಇದೇ ಸಂಘರ್ಷದ ಕೇಂದ್ರಕ್ಕೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ರಾಜೀವ್ ಮಲ್ಹೋತ್ರಾ ಅವರ the battle for Sanskrit ಅನ್ನೋ ಪುಸ್ತಕ. ಇದು ಬರೀ ಒಂದು ಭಾಷೆಯ ಬಗ್ಗೆ ಅಲ್ಲ, ಬದಲಿಗೆ ಒಂದು ಪ್ರಾಚೀನ ಪರಂಪರೆಯ ಆತ್ಮಕ್ಕಾಗಿ ಅದರ ಕಥೆಯನ್ನ ಯಾರು ಹೇಳ್ಬೇಕು, ಹೇಗೆ ಹೇಳ್ಬೇಕು ಅನ್ನೋ ಒಂದು ದೊಡ್ಡ ಅಗೋಚರ ಯುದ್ಧದ ಕಥೆ. ಈ ಸಂಘರ್ಷವನ್ನ ಅರ್ಥ ಮಾಡಿಕೊಳ್ಳಕ್ಕೆ ಒಂದು ಕ್ಷಣ ಕಣ್ಣು ಮುಚ್ಚಿ ಒಂದು ನದಿಯನ್ನ ಕಲ್ಪಿಸ್ಕೊಳ್ಳಿ. ಅದರ ಒಂದು ದಡದಲ್ಲಿ ನಿಂತೋರೆಗೆ ಅದು ಗಂಗೆಯ ಥರ ಪವಿತ್ರ, ಒಂದು ದೈವಿ ಶಕ್ತಿ. ಅದರಲ್ಲಿ ಮಿಂದ್ರೆ ಪಾಪ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ. ಆದರೆ ಅದೇ ನದಿಯ ಇನ್ನೊಂದು ದಡದಲ್ಲಿ ನಿಂತಿರೋರಿಗೆ ಅದು ಕೇವಲ ನೀರು, ಒಂದು ಭೌಗೋಳಿಕ ರಚನೆ. ಅದರ ಇತಿಹಾಸ ಅಂದ್ರೆ ಅಧಿಕಾರಕ್ಕಾಗಿ ನಡೆದ ಯುದ್ಧಗಳು, ಸಮಾಜದಲ್ಲಿನ ಏಳು ಬೀಳುಗಳ ಕಥೆ. ನದಿ ಒಂದೇ, ಆದರೆ ದೃಷ್ಟಿಕೋನಗಳು ಎರಡು. ಸಂಸ್ಕೃತದ ಕಥೆನೂ ಹೆಚ್ಚು ಕಡಿಮೆ ಹೀಗೇನೆ. ಹಾಗಾದ್ರೆ ನಿಜವಾದ ಪ್ರಶ್ನೆ ಏನಪ್ಪಾ ಅಂದ್ರೆ, ಸಂಸ್ಕೃತದಂತಹ ಒಂದು ಪ್ರಾಚೀನ ಪರಂಪರೆಯ ಕಥೆಯನ್ನ ಹೇಳೋ ಹಕ್ಕು, ಆ ಅಧಿಕಾರ ಯಾರಿಗೆ ಸೇರ್ಬೇಕು? ಯಾರು ಅದರ ನಿಜವಾದ ಅರ್ಥವನ್ನ ಜಗತ್ತಿಗೆ ತಿಳಿಸ್ಬೇಕು? ಈ ಪ್ರಶ್ನೆ ಏನೋ ಸಿದ್ಧಾಂತದ ತರ ಕೇಳಿಸಬಹುದು. ಆದ್ರೆ ಇತ್ತೀಚೆಗೆ ನಡೆದ ಒಂದು ಘಟನೆ ಈ ಸಂಘರ್ಷಕ್ಕೆ ಒಂದು ನಿಜವಾದ ರೂಪ ಕೊಡ್ತು. ಇಲ್ಲಿ ಒಂದು ಪ್ರಾಚೀನ ಪರಂಪರೆಯ ಅಧಿಕಾರ ಮತ್ತು ಇವತ್ತಿನ ಆಧುನಿಕ ಜಗತ್ತಿನ ನಿಯಂತ್ರಣ ಎರಡೂ ಮುಖಾಮುಖಿಯಾದವು. ಕತೆ ಶುರು ಆಗೋದು ನಮ್ಮದೇ ಕರ್ನಾಟಕದ ಶೃಂಗೇರಿ ಶಾರದಾಪೀಠದಿಂದ. ಇದು ಬರೀ ಒಂದು ಮಠ ಅಲ್ಲ. ಎಂಟನೇ ಶತಮಾನದಲ್ಲಿ ಆದಿಶಂಕರರು ಸ್ಥಾಪಿಸಿದ, ಸಾವಿರಾರು ವರ್ಷಗಳಿಂದ ಜ್ಞಾನದ ಪರಂಪರೆಯನ್ನ ಕಾಪಾಡಿಕೊಂಡು ಬಂದಿರೋ ಒಂದು ಮಹಾನ್ ಸಂಸ್ಥೆ. ಇಲ್ಲಿ ಜ್ಞಾನ ಅನ್ನೋದು ಗುರು ಶಿಷ್ಯ ಪರಂಪರೆಯ ಮೂಲಕ ಹರಿದು ಬಂದಿದೆ. ಈ ಪರಂಪರೆಯನ್ನ ಪ್ರತಿನಿಧಿಸೋ ಹಕ್ಕನ್ನ, ಜವಾಬ್ದಾರಿಯನ್ನ ಅಧಿಕಾರ ಅಂತ ಕರೀತಾರೆ. ಇತ್ತೀಚೆಗೆ ಈ ಪರಂಪರೆ ಮತ್ತು ಆಧುನಿಕ ಜಗತ್ತು ಒಂದಾಗುವ ಒಂದು ಪ್ರಸ್ತಾಪ ಬಂತು. ಅಮೆರಿಕಾದ ಪ್ರತಿಷ್ಠಿತ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಆದಿಶಂಕರ ಪೀಠ ಸ್ಥಾಪಿಸದು. ಇದಕ್ಕಾಗಿ ಬರೋಬ್ಬರಿ ನಾಲ್ಕು ಮಿಲಿಯನ್ ಡಾಲರ್ ದೇಣಿಗೆ ಕೂಡ ಸಂಗ್ರಹವಾಯಿತು. ಆದ್ರೆ ಇಲ್ಲೊಂದು ಕಂಡೀಷನ್ ಇತ್ತು. ಅದೇ ಈ ಇಡೀ ಕಥೆಯ ತಿರುವು. ಆ ಪೀಠದಲ್ಲಿ ಏನ್ ಕಲಿಸ್ಬೇಕು, ಯಾರು ಕಲಿಸ್ಬೇಕು ಅನ್ನೋ ಸಂಪೂರ್ಣ ಅಧಿಕಾರ ವಿಶ್ವವಿದ್ಯಾಲಯದ ಸಮಿತಿಯದ್ದೇ ಆಗಿರುತ್ತೆ. ದುಡ್ಡು ಕೊಟ್ಟ ದಾನಿಗಳಿಗಾಗಲಿ, ಶೃಂಗೇರಿ ಪರಂಪರೆಗಾಗಲಿ ಅದರಲ್ಲಿ ಒಂದು ಮಾತು ಹೇಳೋ ಹಕ್ಕಿರ್ಲಿಲ್ಲ. ಇಲ್ಲೇ ಅಧಿಕಾರ ಅನ್ನೋ ಪದಕ್ಕೆ ತುಂಬಾನೇ ಆಳವಾದ ಅರ್ಥ ಸಿಗೋದು.
ಇದು ಕೇವಲ ಒಂದು ಡಿಗ್ರಿ ಅಥವಾ ಸರ್ಟಿಫಿಕೇಟ್ ಅಲ್ಲ, ಇದು ಒಂದು ಜೀವಂತ ಪರಂಪರೆಯನ್ನ ಪ್ರತಿನಿಧಿಸಕ್ಕೆ ಇರ್ಬೇಕಾದ ಅರ್ಹತೆ, ಜವಾಬ್ದಾರಿ ಮತ್ತು ಹಕ್ಕು. ಇದು ಕೇವಲ ಬೌದ್ಧಿಕ ಜ್ಞಾನ ಅಲ್ಲ, ಬದಲಿಗೆ ಆಧ್ಯಾತ್ಮಿಕ ಯೋಗ್ಯತೆ ಕೂಡ ಹೌದು. ಹಾಗಾದ್ರೆ ಯೋಚನೆ ಮಾಡಿ, ಒಂದು ಪವಿತ್ರ ಪರಂಪರೆಯನ್ನ ಅರ್ಥೈಸೋ ಈ ಅಧಿಕಾರವನ್ನ ತೀರಾ ಬೇರೆ ಥರದ ದೃಷ್ಟಿಕೋನ ಇರೋ, ಅದರ ಮೌಲ್ಯಗಳ ಬಗ್ಗೆ ಗೌರವ ಇಲ್ಲದಿರೋ ಒಂದು ಸಂಸ್ಥೆಗೆ ಕೊಟ್ಟಾಗ ಏನಾಗ್ಬೋದು? ಆಗ ಆ ಪರಂಪರೆಯ ಆತ್ಮಕ್ಕೆ ಧಕ್ಕೆ ಆಗೋದಿಲ್ವಾ? ಈ ಅಧಿಕಾರದ ಸಂಘರ್ಷವೇ ನಮ್ಮನ್ನ ಇನ್ನೊಂದು ಮುಖ್ಯವಾದ ವಿಚಾರಕ್ಕೆ ಕರ್ಕೊಂಡೋಗುತ್ತೆ. ಒಂದು ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಎರಡು ದಾರಿಗಳಿವೆ. ಒಂದು, ಆ ಸಂಸ್ಕೃತಿಯ ಒಳಗಿನವರ ನೋಟ, ಇನ್ನೊಂದು ಅದನ್ನ ಹೊರಗಿಂದ ಅಧ್ಯಯನ ಮಾಡೋ ಹೊರಗಿನವರ ನೋಟ. ಈ ಎರಡು ದೃಷ್ಟಿಕೋನಗಳಲ್ಲಿರೋ ವ್ಯತ್ಯಾಸ ನೋಡಿ. ಒಳಗಿನೋರು ಅಂದ್ರೆ ಆ ಪರಂಪರೆಯಲ್ಲೇ ಬದುಕೋರು, ಅದರಲ್ಲಿ ನಂಬಿಕೆ ಇಟ್ಟಿರೋರು. ಅವರಿಗೆ ಸಂಸ್ಕೃತ ಅನ್ನೋದು ಒಂದು ಜೀವಂತ ಶಕ್ತಿ, ಒಂದು ಪವಿತ್ರ ಸಾಧನ, ದೇವರ ಜೊತೆ ಸಂಪರ್ಕ ಸಾಧಿಸೋಕೆ, ಮುಕ್ತಿಯನ್ನ ಅಂದ್ರೆ ಪಾರಮಾರ್ಥಿಕ ಸತ್ಯವನ್ನ ತಲುಪೋಕಿರೋ ದಾರಿ. ಆದ್ರೆ ಹೊರಗಿನೋರು ಪಾಶ್ಚಿಮಾತ್ಯ ಸಮಾಜವಿಜ್ಞಾನದ ಕನ್ನಡ ಹಾಕಿ ನೋಡ್ತಾರೆ. ಅವರಿಗೆ ಇದು ಅಧಿಕಾರ, ರಾಜಕೀಯ, ಸಮಾಜದ ಏಳುಬೀಳುಗಳನ್ನ ಅಳಿಯೋಕೆ ಸಿಕ್ಕಿರೋ ಒಂದು ವಸ್ತು. ಇದು ವ್ಯಾವಹಾರಿಕ ಪ್ರಪಂಚದ ವಿಶ್ಲೇಷಣೆ. ಈ ಹೊರಗಿನವರ ಉದ್ದೇಶವನ್ನ ಒಂದು ಮಾತು ಸ್ಪಷ್ಟವಾಗಿ ಹೇಳುತ್ತೆ. ಅವರ ಗುರಿ ಆ ಪರಂಪರೆಯಲ್ಲಿ ಭಾಗವಹಿಸೋದಲ್ವಂತೆ, ಬದಲಿಗೆ ಅದನ್ನ ವಿಮರ್ಶೆ ಮಾಡಿ, ವಿಶ್ಲೇಷಣೆ ಮಾಡಿ, ಅದರಲ್ಲಿರೋ ವಿಷಗಳನ್ನ ಪತ್ತೆ ಹಚ್ಚಿ ಅದನ್ನ ವಿಷಮುಕ್ತ ಮಾಡೋದಂತೆ. ಅಂದ್ರೆ ಅದನ್ನ ಒಂದು ಪವಿತ್ರ ವಿಷಯ ಅಂತ ನೋಡ್ದೆ ರೋಗ ಬಂದಿರೋ ಯಾವುದೋ ಒಂದು ವಸ್ತುವಿನ ತರ ನೋಡೋದು. ಈ ಹೊರಗಿನ ನೋಟ ಬಂದಿದ್ದು ಎಲ್ಲಿಂದ? ಇದರ ಬೇರುಗಳು ನಮಗೆ ಓರಿಯೆಂಟಲಿಸಂ ಅಲ್ಲಿ ಸಿಗತ್ತೆ. ಅಂದ್ರೆ ಪಶ್ಚಿಮದ ದೇಶಗಳು ಪೂರ್ವದ ಸಂಸ್ಕೃತಿಗಳನ್ನ ತಮ್ಮದೇ ಆದ ದೃಷ್ಟಿಕೋನದಿಂದ ಅಧ್ಯಯನ ಮಾಡೋ ರೀತಿ. ಆದರೆ ಇವತ್ತಿನ ಅಮೆರಿಕನ್ ಓರಿಯೆಂಟಲಿಸಂ ಹಳೆಯ ವಸಾಹತುಶಾಹಿ ಕಾಲದ ಓರಿಯೆಂಟಲಿಸಂಗಿಂತ ತುಂಬನೇ ಬೇರೆ ಮತ್ತು ಇನ್ನೂ ಸಂಕೀರ್ಣವಾಗಿದೆ. ಇವೆರಡಕ್ಕೂ ಇರೋ ದೊಡ್ಡ ವ್ಯತ್ಯಾಸ ಏನು ಗೊತ್ತಾ? ಹಳೆಯ ಯುರೋಪಿಯನ್ ವಿದ್ವಾಂಸರು ಸ್ಪಷ್ಟವಾಗಿ ಹೊರಗಿನವರಾಗಿದ್ರು. ಆದ್ರೆ ಇವತ್ತಿನ ಅಮೆರಿಕನ್ ವಿದ್ವಾಂಸರಲ್ಲಿ ಹಲವರು ಭಾರತೀಯ ಮೂಲದವರೇ ಆಗಿರೋದ್ರಿಂದ ಅವರು ಒಳಗಿನವರ ತರಾನೇ ಕಾಣಿಸ್ತಾರೆ. ಇದ್ರಿಂದ ಅವರಿಗೆ ಭಾರತದೊಳಗೆ ಹೆಚ್ಚು ಸುಲಭವಾಗಿ ಮಾನ್ಯತೆ ಸಿಗುತ್ತೆ. ಸರಿ, ಇದೆಲ್ಲ ಬರೀ ಥಿಯೋರಿ ತರ ಕೇಳಿಸ್ತಿದ್ಯಾ? ಹಾಗಾದ್ರ ಬನ್ನಿ, ನಾವೆಲ್ಲರೂ ಕೇಳಿರೋ ಒಂದು ಕಥೆಯನ್ನೇ ಉದಾಹರಣೆಯಾಗಿ ತಗೊಳ್ಳೋಣ. ಒಂದೇ ಕಥೆಯನ್ನ ಈ ಎರಡು ಬೇರೆ ಬೇರೆ ದೃಷ್ಟಿಕೋನಗಳು ನೋಡಿದಾಗ ಏನಾಗುತ್ತೆ ಅಂತ ನೋಡೋಣ. ರಾಮಾಯಣವನ್ನೇ ತಗೊಳ್ಳಿ. ಕೋಟ್ಯಾಂತರ ಜನರಿಗೆ ಅದು ಧರ್ಮ, ಭಕ್ತಿ, ದೇವರು ಇವೆಲ್ಲದರ ಬಗ್ಗೆ ಹೇಳೋ ಒಂದು ಪವಿತ್ರ ಮಹಾಕಾವ್ಯ, ಬದುಕೋಕೆ ದಾರಿದೀಪ. ಆದ್ರೆ ಅದೇ ರಾಮಾಯಣವನ್ನ ರಾಜಕೀಯ ಭಾಷಾಶಾಸ್ತ್ರ ಅನ್ನೋ ದೃಷ್ಟಿಯಿಂದ ನೋಡಿದ್ರೆ ಅದು ರಾಜರನ್ನ ಹೊಗಳೋಕೆ, ಒಂದು ವರ್ಗವನ್ನ ತುಳಿಯೋಕೆ ಕಟ್ಟಿದ ರಾಜಕೀಯ ಕಥೆಯಂತೆ. ಅದನ್ನ ಅವರು ದೌರ್ಜನ್ಯ ಸಾಹಿತ್ಯ ಅಂತಾನೂ ಕರೀತಾರೆ. ನೋಡಿ, ಕಥೆ ಒಂದೇ, ಆದ್ರೆ ನೋಡೋ ದೃಷ್ಟಿ ಬದಲಾದಾಗ ಅದರ ಆತ್ಮವೇ ಬದಲಾಗ್ಹೋಯ್ತು. ಈ ಸಂಘರ್ಷದ ಇನ್ನೊಂದು ಮುಖ ಒಂದು ಸರಳವಾದ ಆದ್ರೆ ತುಂಬಾನೇ ಮುಖ್ಯವಾದ ಪ್ರಶ್ನೆ: ಸಂಸ್ಕೃತ ಒಂದು ಜೀವಂತ ಭಾಷೆನ ಅಥವಾ ಸತ್ತು ಹೋಗಿದೆಯಾ? ಈ ಪ್ರಶ್ನೆಗೆ ನಾವು ಕೊಡೋ ಉತ್ತರ ಒಂದು ಇಡೀ ಸಂಸ್ಕೃತಿಯ ಭವಿಷ್ಯವನ್ನೇ ನಿರ್ಧರಿಸಬಹುದು. ಒಂದ್ ಕಡೆ ಕೆಲವರು ಹೇಳ್ತಾರೆ, ಇದು ಸಾವಿರ ವರ್ಷದ ಹಿಂದೆಯೇ ಒಣಗಿ ಹೋದ ಮರ ಇದ್ದ ಹಾಗೆ, ಕೇವಲ ಕೆಲವು ಪೂಜೆ ಪುನಸ್ಕಾರಗಳಲ್ಲಿ ಮಾತ್ರ ಉಳಿದುಕೊಂಡಿದೆ. ಆದ್ರೆ ಇನ್ನೊಂದು ಕಡೆ ಪರಂಪರೆಯಲ್ಲಿ ನಂಬಿಕೆ ಇಟ್ಟವರು ಹೇಳ್ತಾರೆ, ಇಲ್ಲ, ಇದು ಜೀವಂತ ಮರ, ಅದರ ಬೇರುಗಳು ಹಳೇದಾಗಿರ್ಬೋದು, ಆದ್ರೆ ಇವತ್ತಿಗೂ ಅದರಲ್ಲಿ ಹೊಸ ಚಿಗುರುಗಳು ಬರ್ತಿವೆ. ದೇಶದಾದ್ಯಂತ ನಡೀತಿರೋ ಸಂಸ್ಕೃತ ಸಂಭಾಷಣೆ ಶಿಬಿರಗಳೇ ಇದಕ್ಕೆ ದೊಡ್ಡ ಸಾಕ್ಷಿ. ಸಂಸ್ಕೃತವನ್ನ ಮತ್ತೆ ಜನರ ಬಳಕೆಗೆ ತರಬೇಕು ಅಂತ ಪ್ರಯತ್ನ ಪಡೋರಿಗೆ ಅದು ಬರೀ ಮಾತಾಡೋ ಭಾಷೆಯಲ್ಲ. ಈ ಮಾತು ಹೇಳೋ ಹಾಗೆ ಅವರಿಗೆ ಸಂಸ್ಕೃತ ಮಾತಾಡೋದು ಒಂದು ಯಜ್ಞದ ತರ, ಒಂದು ಪವಿತ್ರ ಸಮರ್ಪಣೆ, ಅದು ಭಕ್ತಿಯ ಪ್ರತೀಕ ಮತ್ತು ತಮ್ಮ ಸಂಸ್ಕೃತಿಯನ್ನ ಪುನರುಜ್ಜೀವನಗೊಳಿಸೋ ಒಂದು ಪ್ರಯತ್ನ. ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವೇನ್ ಅರ್ಥ ಮಾಡ್ಕೋಬೋದು? ಬಹುಶಃ ಉತ್ತರ ಇರೋದು ನಾವು ಯಾವುದೋ ಒಂದು ಪಕ್ಷವನ್ನ ಆಯ್ಕೆ ಮಾಡೋದ್ರಲ್ಲಿ ಅಲ್ಲ. ಬದಲಿಗೆ ನಾವು ಯಾವ ಕನ್ನಡಕ ಹಾಕಿ ಜಗತ್ತನ್ನ ನೋಡ್ತೀವೋ ಜಗತ್ತು ನಮ್ಗೆ ಹಾಗೇನೆ ಕಾಣುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿದೆ. ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಎರಡು ದಾರಿಗಳಿವೆ. ಒಂದು ರಾಜಕೀಯ ಭಾಷಾಶಾಸ್ತ್ರ. ಇದು ಸಂಪ್ರದಾಯವನ್ನ ವಿಮರ್ಶೆ ಮಾಡಿ ಅದರಲ್ಲಿನ ಕಟ್ಟುಪಾಡುಗಳಿಂದ ಹೊರಗೆ ತಂದು ಮುಕ್ತಿ ಕೊಡೋಕೆ ನೋಡುತ್ತೆ. ಇನ್ನೊಂದು ದಾರಿ ಪವಿತ್ರ ಭಾಷಾಶಾಸ್ತ್ರ. ಇದು ಸಂಪ್ರದಾಯವನ್ನ ಗೌರವಿಸಿ ಅದೇ ಸಂಪ್ರದಾಯದ ಜ್ಞಾನದ ಮೂಲಕವೇ ಮುಕ್ತಿಯನ್ನ ಹುಡುಕುತ್ತೆ. ಒಂದು ಮುಕ್ತಿ ಹೊರಗಿನಿಂದ, ಇನ್ನೊಂದು ಒಳಗಿನಿಂದ. ಹಾಗಾದ್ರೆ ನಾವು ಮಾಡ್ಬೇಕಾಗಿರೋದು ಒಂದ್ ಕಡೆ ವೋಟ್ ಹಾಕೋದಲ್ಲ, ಬದಲಾಗಿ ನಾವ್ ಯಾರೂ ತಟಸ್ಥರಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ನಾವೆಲ್ಲರೂ ಒಂದೊಂದು ಕಥೆಯನ್ನ ಹೇಳ್ತಾನೆ ಇರ್ತೀವಿ. ನಮ್ಮ ದೃಷ್ಟಿಕೋನದಲ್ಲಿ ಗೌರವ ಇದೆಯಾ ಅಥವಾ ಕೇವಲ ವಿಮರ್ಶೆ ಇದೆಯಾ ಅನ್ನೋದು ನಾವ್ ಯಾವ ಕಥೆ ಹೇಳ್ತೀವಿ ಅನ್ನೋದನ್ನ ನಿರ್ಧರಿಸುತ್ತೆ. ನಾವು ಮಾತು ಶುರು ಮಾಡಿದ ಆ ನದಿಯ ಹತ್ರ ವಾಪಸ್ ಬರೋಣ. ಒಂದು ನಾಗರಿಕತೆಯ ಪರಂಪರೆ ಅನ್ನೋದು ಒಂದು ದೊಡ್ಡ ಹಳೆ ನದಿ ಅಂತ ಅನ್ಕೊಂಡ್ರೆ, ಅದು ತನ್ನ ಪವಿತ್ರ ಮೂಲವನ್ನ ಗೌರವಿಸ್ತಾ ಇವತ್ತಿನ ಆಧುನಿಕ ಜಗತ್ತಿನ ಸವಾಲುಗಳನ್ನ, ಪ್ರಶ್ನೆಗಳನ್ನ ಹೇಗೆ ಎದುರಿಸ್ಬೇಕು, ತನ್ನ ಮೂಲವನ್ನ ಕಳ್ಕೊಳ್ಳದೆ ಹೊಸ ಪ್ರವಾಹಕ್ಕೆ ಹೇಗೆ ಹೊಂದ್ಕೋಬೇಕು? ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಮಹಾನದಿಯ ಕಥೆಯನ್ನ ಹೇಳೋ ಜವಾಬ್ದಾರಿಯನ್ನ, ಅದರ ರಕ್ಷಣೆಯನ್ನ ನಾವು ಯಾರಿಗೂ ಕೊಡಬೇಕು, ಯಾರನ್ನ ನಂಬಬೇಕು?